ಕರ್ನಾಟಕ ರಾಜ್ಯ ರೈತ ಸಂಘದ Kodagu ಜಿಲ್ಲಾ ಘಟಕ ಹಾಗೂ ನಾಗರಹೊಳೆ ವನ್ಯಜೀವಿ ವಿಭಾಗ, Kodagu ಮತ್ತು ಹುಣಸೂರು ವನ್ಯಜೀವಿ ವಿಭಾಗದ ಅರಣ್ಯ ಇಲಾಖಾ ಅಧಿಕಾರಿಗಳೊಂದಿಗೆ ತಿತಿಮತಿಯ ಅರಣ್ಯ ಇಲಾಖೆಯ ಅತಿಥಿಗೃಹದಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ನಿರ್ದೇಶಕರಾದ ಹರ್ಷಕುಮಾರ್ ಚಿಕ್ಕನರಗುಂದ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಡಿಎಸ್ ದಯಾನಂದ, ನಾಗರಹೊಳೆ ವನ್ಯಜೀವಿ ವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಪಿ ಅನುಷಾ, ನಾಗರಹೊಳೆ ವನ್ಯಜೀವಿ ವಿಭಾಗದ ಮುಖ್ಯ ಅರಣ್ಯಾಧಿಕಾರಿ ಮಹಮ್ಮದ್, ಆನೆಚೌಕೂರು ವನ್ಯಜೀವಿ ವಲಯ ಅರಣ್ಯಾಧಿಕಾರಿ ಕೆಇ ಸುಬ್ರಹ್ಮಣ್ಯ ಪಾಲ್ಗೊಂಡಿದ್ದರು. ಸಭೆಯಲ್ಲಿ ಮಾತನಾಡಿದ ರೈತ ಸಂಘದ ಜಿಲ್ಲಾಧ್ಯಕ್ಷ ಕಾಡ್ಯಮಾಡ ಮನುಸೋಮಯ್ಯ ಅವರು, ತಿತಿಮತಿ ಬಳಿಯ ಮತ್ತಿಗೋಡು ಸಾಕಾನೆ ಶಿಬಿರದ ಪ್ರವಾಸೋದ್ಯಮ ಚಟುವಟಿಕೆಯನ್ನು ತಕ್ಷಣ ನಿಲ್ಲಿಸುವಂತೆ ಒತ್ತಾಯಿಸಿದರು. ತಿತಿಮತಿ ಹುಣಸೂರು ಹೆದ್ದಾರಿಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿ ತೊಂದರೆಯಾಗ್ತಿದೆ. ಅರಣ್ಯ ಪ್ರದೇಶದಲ್ಲಿ ಹೊಸ ಪ್ರವಾಸೋದ್ಯಮ ಚಟುವಟಿಕೆಗೆ ಅವಕಾಶ ನೀಡಬಾರದು. ಅರಣ್ಯ ಪ್ರವಾಸೋದ್ಯಮದಿಂದ ಮಾನವ ಮತ್ತು ಪ್ರಾಣಿಗಳ ನಡುವಿನ ಸಂಘರ್ಷ ಹೆಚ್ಚಾಗುತ್ತಿದೆ ಎಂದು ಅಭಿಪ್ರಾಯಪಟ್ಟರು.
ಅದರಲ್ಲಿ ಇವತ್ತಿನ ಮುಖ್ಯವಾದಂಥ ವಿಚಾರ ಒಂದು ಅರಣ್ಯ ಟೂರಿಸಂನ ವಿಚಾರ. ಯಾಕೆಂತ ಹೇಳಿದ್ರೆ ಈ ಅರಣ್ಯ ಟೂರಿಸಂನ ವಿಚಾರನ ನಾವು ಅರಣ್ಯ ಅಧಿಕಾರಿಗಳಿಗೆ ಏನು ಬೋಧನೆ ಮಾಡುವಂಥದ್ದಿಲ್ಲ. IFS ಮಾಡಿ ಎಲ್ಲ ಬಂದಿರ್ತಾರೆ, ಗೊತ್ತಿದೆ. ಅರಣ್ಯ ಅರಣ್ಯದ ಹಾಗೇನೆ ಇರಬೇಕು, ಅರಣ್ಯದ ಒಳಗಡೆ ಕಾಡು ಪ್ರಾಣಿಗಳು ಒಂದು ನೆಮ್ಮದಿಲಿ ಇರಬೇಕು ಅಂತ ಹೇಳಿದ್ರೆ ಭಾಳಷ್ಟು ವರ್ಷಗಳಿಂದ ಅದಕ್ಕೆಲ್ಲ ಕೋರ್ ಏರಿಯಾ, ಬಫೋರ್ ಝೋನ್ಸ್ ಇಂಥದ್ದೆಲ್ಲ ಮಾಡ್ತಾ ಬಂದಿದ್ದಾರೆ. ಎಲಿಫೆಂಟ್ ಕಾರಿಡಾರ್ ಇದೆ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಆ ಪ್ರಾಣಿಗಳಿಗೆ ಒಂದು ಸೀಮಿತವಾದಂಥ ಏರಿಯಾ, ಅಲ್ಲಿ ಡಿಸ್ಟರ್ಬ್ ಆಗದಾಗೆ ಇರಲಿ ಅಂತ ಹೇಳುವಂಥ ವಿಚಾರ. ಇದನ್ನ ನಾನು ಅರಣ್ಯ ಭವನ ಬೆಂಗಳೂರಲ್ಲೂ ಸಮೇತ PCCF ಮಟ್ಟದಲ್ಲೂ ಸಮೇತ ಇದನ್ನೆಲ್ಲ ಮಾತಾಡಿ ನಮ್ಮ ಮೆಮೊರಂಡಮ್ಗಳು ಬೇಕಾದಷ್ಟು ಇದೆ ಅಲ್ಲಿ. ನನಗೆ ಅರ್ಥ ಆಗ್ತಿಲ್ಲ, ಅದೇನು ಇವತ್ತು ಟೂರಿಸಮಲ್ಲಿ ಅರಣ್ಯ ಇಲಾಖೆ ಹಣ ಮಾಡುವಂಥದ್ದೊಂದೇ ದೊಡ್ಡ ವಿಚಾರವಂತ ಅಲ್ಲ. ಪ್ರಾಣಿಗಳನ್ನ ತೋರಿಸಿ ಅಲ್ಲ ಟೂರಿಸಮಲ್ಲಿ ಏನಾದರೆ ಒಂದು ಮಾಹಿತಿಯನ್ನು ಕೊಡ್ಬೋದು, ಪಬ್ಲಿಕ್ ಅವೇರ್ನೆಸ್ ಕೊಡ್ಬೋದು ಅಂತ ಹೇಳಿದ್ರೆ ಅದಕ್ಕೆ ಸಾಕಾದಷ್ಟು ಝೂಗಳಿದೆ. ಆ ಝೂಗಳಲ್ಲಿ ಅದನ್ನ ಕೊಡ್ಬೋದು. ಏನು ಅದಕ್ಕೆ ಮಾಹಿತಿ ಕೊಡಬೇಕು, ಅಲ್ಲ ಜನರಿಗೆ ಅವೇರ್ನೆಸ್ ಕೊಡಬೇಕು. ಇವತ್ತು ಜನರಿಗೆ ಅವೇರ್ನೆಸ್ ಕೊಡಲಿಕ್ಕೆ ಏನು ನೇರವಾಗಿ ತೋರಿಸಿನೇ ಅವೇರ್ನೆಸ್ ಕೊಡಬೇಕು ಅಂತಿಲ್ಲ. ಇವತ್ತು ಬೇಕಾದಷ್ಟು ಸೋಷಿಯಲ್ ಮೀಡಿಯಾ ಇರ್ಬೋದು, ಇನ್ನೊಂದು ಅನಿಮಲ್ ಕನೆಕ್ಟೆಡ್ ಮೂವೀಸ್ ಇರ್ಬೋದು, ಇಲ್ಲ ಬೇರೆ ಬೇರೆ ಸೆಮಿನಾರ್ಸ್ಗಳಿರ್ಬೋದು, ಇಂಥವೆಲ್ಲವೂ ಇದೆ. ಹಾಗಾಗಿ ಟೂರಿಸಮ್ನ ಕೈ ಬಿಡಬೇಕು ಅಂತ ಹೇಳುವಂಥದ್ದು ನಮ್ಮ ದೊಡ್ಡ ಒತ್ತಾಯ ಇವತ್ತಿನ ಸಭೆ, ಈ ಸಭೆಯ ನಿರ್ಣಯ ಕೂಡ ಆಗಿರುತ್ತದೆ. ಅರಣ್ಯಾಧಿಕಾರಿಗಳೇ, ಈ ಟೂರಿಸಮಿಂದ ಮಾನವ ಹಾಗೂ ವನ್ಯಪ್ರಾಣಿಗಳ ಸಂಘರ್ಷಗಳು ಜಾಸ್ತಿ ಆಗುತ್ತೆ ಅಂತ ಹೇಳಲಿಕ್ಕೆ ಪುಸ್ತಕಗಳೇನು ಬರೆಯುವಂಥದ್ದು ಬೇಕಾಗಿಲ್ಲ, ಅನುಭವಗಳು ಸಾಕು. ಇಲ್ಲಿ ಆಗ್ತಾ ಇರುವಂಥ, ನಡೀತಾ ಇರುವಂಥ ಘಟನೆಗಳು ಸಾಕು. ಈ ಹಿಂದೆ ಹೇಗಿತ್ತು, ಈಗ ಇತ್ತೀಚಿನ ಒಂದು 10 ವರ್ಷದಿಂದ ಈ ಕಡೆಗೆ ಯಾವ ರೀತಿಲಿ ವನ್ಯಪ್ರಾಣಿ ಹಾಗೂ ಮಾನವ ಸಂಘರ್ಷ ಆಗ್ತಾ ಇದೆ ಅಂತ ಹೇಳುವಂಥದ್ದು ಅದಕ್ಕೆಲ್ಲ ಸೂಕ್ತವಾದ ಉತ್ತರವನ್ನು ಕೊಡುತ್ತೆ.
ವಕೀಲರಾದ ಹೇಮಚಂದ್ರ, ಚೆಪ್ಪುಡಿರ ಕಾರ್ಯಪ್ಪ, ಪುಚ್ಚಿಮಾಡ ರಾಯ್ ಮಾದಪ್ಪ ಸೇರಿದಂತೆ ರೈತ ಸಂಘದ ಪದಾಧಿಕಾರಿಗಳು ಮಾತನಾಡಿ, ಕಾಡಾನೆ, ಹುಲಿ ಮತ್ತು ಚಿರತೆಗಳಿಂದ ಗ್ರಾಮೀಣ ಪ್ರದೇಶದಲ್ಲಿ ಆಗುತ್ತಿರುವ ದಾಳಿ ಹಾಗೂ ಕೃಷಿಕರು ಅನುಭವಿಸುತ್ತಿರುವ ನಷ್ಟದ ಕುರಿತು ವಿವರಿಸಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಸೂಚಿಸುವಂತೆ ಒತ್ತಾಯಿಸಿದರು.
ಯಾವುದೇ ಥರದ ಇವರ ಟೂರಿಸಂ ಮಾಡಿದ್ರೆ ನಾನು ಏಕಾಂಗಿ ಆಗಾದರೂ ಪರವಾಗಿಲ್ಲ, ನಾನು ಅದನ್ನು ವಿರೋಧಿಸ್ತೀನಿ. ಅವ್ರು ಏನು ಬೇಕಾದರೂ ನಮಗೆ ಬರಲಿ, ಅದು ಯಾವುದು ಉದ್ಘಾಟನೆ ಆಗಬಾರ್ದು, ಅದು ಈ ಕ್ಷಣಕ್ಕೆ ಸ್ಟಾಪ್ ಆಗಬೇಕು. ಅದಕ್ಕೆ ವಿನಿಯೋಗ ಆಗಿರುವ ಹಣವನ್ನು ರೈತರ ತೆರಿಗೆಯಿಂದ ಇವರು ತಗೊಳ್ಬಾರ್ದು. ಅದಕ್ಕೆ ಯಾವನೋ ಅದಕ್ಕೆ ಸಬ್ ಪ್ರಾಜೆಕ್ಟ್ ರಿಪೋರ್ಟ್ ಕೊಟ್ಟ ಆ ವ್ಯಕ್ತಿಯ ಸಂಬಳ, ಆ ದೊಡ್ಡ ಎಲ್ಲರಿಗೂ ಒಂದು ತಿಂಗಳಿಗೆ 2 ಲಕ್ಷ ಸಂಬಳ ಇದೆ, ಅವರ ಸಂಬಳದಿಂದ ಆ 1 ಕೋಟಿನ ಸರ್ಕಾರ ವಸೂಲು ಮಾಡ್ಕೊಳ್ಳಿ. ಯಾಕೆಂದರೆ ನಿಮ್ಮ ಯಾರನ್ನು ಸಲಹೆನೇ ಕೇಳದೆ on their own they are doing all this nonsense. Then ಆಮೇಲೆ ಬಂದ್ಬಿಟ್ಟು ಉದ್ಘಾಟನೆ ಮಾಡಬೇಕಂದ್ರೆ what does it mean?
Forest ಅಂದ್ರೆ ಏನು ಅಂತ ನಿಮಗೆ ಗೊತ್ತಿದೆಯಾ? ಹೋಗ್ಲಿ, ನಾವು ಬೆಳೆಸ್ತಾ ಇರೋದು ಫಾರೆಸ್ಟ್ ಕೊಡಗಿನಲ್ಲಿ ಜನರು. ನೀವು ಒಂದು ಗಿಡ ಇಟ್ಟಿಲ್ಲ ಇವತ್ತು ತನಕ ನೀವು.
ಈಟಿ ಮರ ತೋಟದಲ್ಲಿ ಕಡಿದ್ರೂ ಬರೋದಿಲ್ಲ ಯಾರು.
ನಮಗೆ ನಾವೇನು ಪಾಕಿಸ್ತಾನ ಹುಟ್ಟದಂಗೆ ಆಗೋಗ್ಬಿಟ್ಟಿದೀವಿ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ, ಒಂದು ಮರ ಕಡಿಬೇಕಾದ್ರೆ ನೀವು ಹೋದ್ ಸತಿ ಸಫಾರಿ ಮಾಡ್ಬೇಕಾದ್ರೆ ಇಡೀ ಜಂಗಲ್ ಕಡ್ದ್ಬಿಟ್ಟು ರೂಟ್ ಮಾಡಿದ್ದೀರಾ. ಅದು ಆಗ ನಿಮಗೆ ಪರ್ಮಿಷನ್ ಬೇಡವಾ? ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ ನೀವು? ಈ ಕ್ವಶನ್ ನಾನು ಫಸ್ಟೇ ಕೇಳಿದೆ ನಿಮಗೆ, ಯಾರ ಹತ್ರ ಪರ್ಮಿಷನ್ ಬೇಕಿತ್ತು ನಿಮಗೆ ಅಂತೇಳಿ. ಗ್ರಾಮ ಸಭೆಯಲ್ಲೂ ನೀವು ಎಲ್ಲ ಅದೇ ಹೇಳ್ತಾ ಇದ್ದೀನಿ, ಇಡೀ ಈ ಭಾಗದ ಯಾವ ಗ್ರಾಮದಲ್ಲೂ ಹೋಗಿ ನೀವು ಕುಂದುಕೊರತೆನೂ ಮಾಡಲ್ಲ. ಇಷ್ಟು ಎಲ್ಲ ನಡೀತಿದ್ರು ನೀವು ಈಗ ಅವರು ಆಗ್ಲೇ ಹೇಳಿದ್ದಾರೆ ಪರಿಹಾರ ಯಾರಿಗೂ ನೀವು ಪರಿಹಾರ ನಮಗೆ ಪರಿಹಾರ ಆಕ್ಚುಲಿ ಪರಿಹಾರ ಬೇಡ, ನೀವು ನಮಗೆ ಪ್ರಾಣಿಗಳನ್ನ ನಿಲ್ಲಿಸಿ ಫಸ್ಟ್ ಬರೋದು ಒಳಗೆ ದಯವಿಟ್ಟು. ಒಂದು 10-20 ಬಸ್ಸು ಒಳಗೆ ಹೋದ್ರೆ ಅವು ಯಾವ ಒಳಗಡೆ ಹೋಗಲ್ಲ. ಯಾಕೆಂದ್ರೆ ಒಳಗಡೆ ಕುಡಿಯೋಕೆ ನೀರಿಲ್ಲ ಅವಕ್ಕೆ, ಅವು ನಮ್ಮ ಊರಿಗೇನೆ ಬರೋದು. ಈ ಭಾಗದಲ್ಲಿ ಈಗ ಬರೀ ಆನೆ ಕಾಟ ಮಾತ್ರ ಇದೆ. ನಾಗರಹೊಳೆ ನನಗೂ ಅಲ್ಲಿ ತೋಟ ಇದೆ, ಹುಲಿ ಡೈಲಿ ಬರುತ್ತೆ. ಯಾಕೆಂತ ಹೇಳಿದ್ರೆ 30-40 ಬಸ್ ಹೋಗುತ್ತೆ ಒಳಗೆ. ದಯವಿಟ್ಟು ಇದನ್ನ ನೀವು ಇಲ್ಲಿಗೆ ಕೈ ಬಿಡಬೇಕು, ಇಲ್ಲಾಂದ್ರೆ ಉಗ್ರ ಹೋರಾಟ ಆಗುತ್ತೆ.
ಅದ್ರಲ್ಲಿ ಯಾರು ಕೊಟ್ಟಿದ್ದಾರೆ ಅಂತ ಹೇಳೋದು ನಿಮಗೂ ಗೊತ್ತು, ನೀವೆಲ್ಲಿ ಇದ್ದೀರಾ. ಅದ್ರಲ್ಲಿ ಏನು ಕೊಟ್ಟಿದ್ದಾರೆ? ಪ್ರದರ್ಶನ ಉದ್ಯಮ ಆಗುತ್ತೆ, ಎಲ್ಲರಿಗೂ ವ್ಯಾಪಾರ ಆಗುತ್ತೆ, ಪಂಚಾಯತಿಗೆ ದುಡ್ಡು ಬರುತ್ತೆ, ಹಾಗೆ ಹೀಗೆ ಅಂತೇಳಿ ಇಷ್ಟುದ್ದ ಬರೆದ್ಬಿಟ್ಟು ಜನರಿಗೆ ಅದೇನೋ ಇನ್ನೊಂದು ಮುಖ ತೋರಿಸ್ತಾ ಇಲ್ಲ. ರೈತರನ್ನು ಅವ್ರು ಕನ್ಸಲ್ಟ್ ಮಾಡ್ಬೇಕು. ಯಾರು ಪತ್ರಕರ್ತರ ವರದಿ ಮಾಡಿದ್ದಾರೆ ಅವನು ರೈತರನ್ನು ಕೇಳಬೇಕು, ಏನಪ್ಪ ತೊಂದರೆ ನಿಂದು, ಏನು ತೊಂದರೆ? ಕುಟ್ಟದಲ್ಲಿ ವಯನಾಡಲ್ಲಿ 5-5 ಏಕರ್ 100-100 ಏಕರ್ ಕಾಫಿ ಗಿಡ ಸಿಗ್ತಾ ಇಲ್ಲ. ಬೈಸನ್ ಒಳಗಡೆ ಕಾಡು ಕೋಣ ನುಗ್ಗಿ ಕೆಳಗಡೆ ಕಾಫಿ ಉದುರ್ತಾ ಇದೆ. ಹಾಗೆ ಹೋದಾಗ ಫಾರೆಸ್ಟ್ ನೀವು ಅಲ್ಲಿ ಮಾಡಿದ್ಮೇಲೆ ಒಳಗಡೆಯಿಂದ ಸಂಚಾರ ಬಂದಾಗ ನಮಗೂ ಅದೇ ಸ್ಥಿತಿ. 23 ಹುಬ್ಬು ಹಾಕಿ ನಿಲ್ಲಿಸುವಾಗ ಕಾಡು ಕೋಣ ಸಾಯಿತು, ಒಂದು ಆನೆ ಸಾಯಿದಾಗ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದ್ದಾರೆ, ಇಲ್ಲಿಂದ ಹಾಕಿದ್ದಾರೆ. ಅಂತ ಒಂದು ಸೂಕ್ಷ್ಮವಾದ ಆನೆ ದಟ್ಟಣೆ ಆಗುವ ಜಾಗದಲ್ಲಿ ಇವತ್ತು ನೀವು ಎರಡು ಸೈಡು ಕಂಬಗಳನ್ನು ಯಾವ ಗಾಡಿ ನಿಲ್ಲಬೇಕು ಅಂತ ನೀವೇ ಮರಗಳನ್ನು ತಂದು ಸೈಡಿಗೆ ಇಡ್ತಾ ಇದ್ದೀರಾ, ನೀವು ನೋಡ್ತಾ ಇದ್ದೀರಾ ಮೇಲಿಂದ ಅಲ್ಲಿವರೆಗೆ. ಈ ಥರ ಪರಿಸ್ಥಿತಿಯಲ್ಲಿ ಇದು ಬೇಕಾ ಬೇಡ ಅಂತ ಹೇಳೋದು ನಮ್ಮ ರೈತರಿಗೆ ಮಾರಕವಾದ ಅಂತನ್ನ ಮಾಡೋಕ್ಕಿಂತ ಮೊದಲು ರೈತರ ಸಭೆ ಕರೆದು ರೈತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರಿಗೆ ಈಗ ಇಲ್ಲಿ ನೋಡಿ ಜಂಗಲಾಡಿಯಲ್ಲಿ ಒಂದು ಫರ್ಲಾಂಗ್ ಹಾಕ್ಲಿಲ್ಲ.
ನಾವು ಮುಂದಿನ ದಿನಗಳಲ್ಲಿ ಕೃಷಿ ಅವಲಂಬಿತವಾಗಿ ಬದುಕಬೇಕಾ ಬೇಡವಾ, ಅದನ್ನು ನಿಮ್ಗೆ ನಾವು ಕೇಳ್ತಾ ಇದ್ದೀವಿ ನಾವು. ಯಾಕೆ ಅಂತ ಹೇಳಿದ್ರೆ, ನೀವು ಇದನ್ನ ನಮಗೆ ರಕ್ಷಣೆ ಕೊಡೋದ್ರಲ್ಲಿ ವಿಫಲವಾಗಿ ಟೂರಿಸಂ ನೀವು ಮಾಡುವಲ್ಲಿ ಹೊರಟಿದ್ದೀರಿ ನೀವು. ಅದರ ಔಚಿತ್ಯವೇನು ಅಂತ ನಿಮ್ಮನ್ನು ಕೇಳ್ತಾ ಇರೋದು ನಾನು.
ನೀವು ನಮಗೆ ಎಷ್ಟು ಯಾವುದೆಲ್ಲ ಕಡೆಯಲ್ಲಿ ನಮಗೆ ನೀವು ರಕ್ಷಣೆ ಕೊಟ್ಟಿದ್ದೀರಾ, ಇವತ್ತು ನಾವು ಗದ್ದೆ ಎಷ್ಟು ಹಾಳು ಪಾಳು ಬಿಟ್ಟಿದ್ದೇವೆ, ಇದಕ್ಕೆಲ್ಲ ನೀವೇ ನ್ಯಾಯ ಹೊಣೆ ಅಂತೇಳಿ ನಾವು ಇವತ್ತು ಇವರು ಎಲ್ಲರೂ ಪರವಾಗಿ ಹೇಳ್ತಾ ಇದ್ದೇನೆ. ಇವತ್ತು ಗದ್ದೆ ಕೃಷಿಯನ್ನು ಬಿಡಬೇಕಾದ್ರೆ ಇದಕ್ಕೆಲ್ಲ ನೀವು ಹೊಣೆ. ನೀವು ನಮ್ಮನ್ನು ಕಾಪಾಡೋದನ್ನು ಬಿಟ್ಟು ನಿಮಗೆ ಟೂರಿಸಂ ಮಾಡಬೇಕು, ಪ್ರವಾಸಿಗಳನ್ನು ನಿಮಗೆ ಇಲ್ಲಿ ಹೆಚ್ಚಿಸ್ಬೇಕು ಅಂತಾದ್ರೆ ಇವತ್ತು ಪ್ರವಾಸಿಗಳಿಂದ ಆಗ್ತಾ ಇರೋ ತೊಂದರೆ ಎಷ್ಟಿದೆ ಗೊತ್ತಿದೆ? ದರೋಡೆ ಆಗ್ತಾ ಇದೆ, ಕಿಡ್ನಾಪಿಂಗ್ ಆಗ್ತಾ ಇದೆ, ಎಲ್ಲೂ ಹೋಗ್ಲಿಕ್ಕೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ರಾತ್ರಿ ನಾವು ಒಂದು ಕಡೆ ಹೋಗಿ ಬರ್ಲಿಕ್ಕೆ ಆಗೋದಿಲ್ಲ. ಇದಕ್ಕೆಲ್ಲ ರಕ್ಷಣೆ ಯಾರು ಕೊಡೋದು? ಪೊಲೀಸ್ ಅವರಿಗೆ ನಿಮ್ಮ ಪ್ರಯುಕ್ತವಾಗಿ ಪೊಲೀಸ್ ಅವರಿಗೆ ನಿದ್ದೆ ಇಲ್ಲದಾಗಿದೆ ನೀವು ತಗೊಳ್ಳುವಂತ ಕೆಲಸ ಇದರಿಂದ. ನಾನು ಹೇಳೋದು ಇದು ಯಾವುದೇ ಕಾರಣಕ್ಕೂ ಹಾಕ್ಕೊಡುದು, ನಾನು ಇಷ್ಟು ಹೇಳ್ತೇನೆ.
ಸಭೆಯಲ್ಲಿ ರೈತ ಸಂಘದ ಪ್ರಧಾನ ಸಂಚಾಲಕ ಪುಚ್ಚಿಮಾಡ ಸುಭಾಷ ಸುಬ್ಬಯ್ಯ, ಪ್ರಧಾನ ಕಾರ್ಯದರ್ಶಿ ಚಟ್ರುಮಾಡ ಸುಜಯ್ ಬೋಪಯ್ಯ, ವಿರಾಜಪೇಟೆ ತಾಲೂಕು ಅಧ್ಯಕ್ಷ ಬಾಚಮಾಡ ಭವಿಕುಮಾರ್, ಹೋಬಳಿ ಅಧ್ಯಕ್ಷರುಗಳಾದ ಮೇಚಂಡ ಕಿಸಮಾಚಯ್ಯ, ಚೊಟ್ಟೆಕಾಳಪಂಡ ಮನು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭ TV1ನೊಂದಿಗೆ ಮಾತನಾಡಿದ ಮನು ಸೋಮಯ್ಯ ಅವರು ಸಭೆಯ ಕುರಿತು ಮಾಹಿತಿ ನೀಡಿದರು.
Kodagu ಜಿಲ್ಲೆಯ ತಿತಿಮತಿ ಮತ್ತಿಗೋಡ್ ಆನೆ ಶಿಬಿರ ಇದನ್ನು ಕೆಲವು ತಿಂಗಳ ಹಿಂದೆ, ಅಂದಾಜು ಒಂದು 3 ತಿಂಗಳ ಹಿಂದೆಯಿಂದ ಇದನ್ನು ಉನ್ನತೀಕರಣ ಮಾಡುವಂಥ ಒಂದು ಕೆಲಸ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ನಡೀತಾ ಇತ್ತು. ಇದು ಇಲ್ಲಿಯ ಸ್ಥಳೀಯ ಗ್ರಾಮವಾಸಿಗಳಿಗೆ ಇದರ ವಿಷಯ ಸಿಕ್ಕಿದ ನಂತರ ಇದನ್ನು ರೈತರ ಸಭೆಗಳು ಏರ್ಪಾಡಾಯಿತು. ಆ ಸಭೆಗಳಲ್ಲಿ ಹಲವಾರು ವಿಚಾರಗಳನ್ನ ಚರ್ಚಿಸಿ ಈ ಶಿಬಿರದ ಪಕ್ಕದಲ್ಲೇ ನಮ್ಮ ಏನು ಹೈವೇ, ಗೋಣಿಕೊಪ್ಪದಿಂದ ಹುಣಸೂರಿಗೆ ಹೋಗುವ ಹೈವೇ ಇದೆ, ಇದರಲ್ಲಿ ಹಲವಾರು ಆಕ್ಸಿಡೆಂಟ್ಗಳು ಇದಕ್ಕಿಂತ ಮುಂಚೆ ನಡೆದಿದೆ. ಹಾಗೆಯೇ ಈ ಶಿಬಿರದಲ್ಲೇ ಇದ್ದಂಥ ಒಂದು ಕಾಡಾನೆ ಸಮೇತ 2018-19ರಲ್ಲಿ ರಸ್ತೆ ದುರಂತದಲ್ಲಿ ಸತ್ತಿರುತ್ತೆ. ಒಂದು ಕೇರಳದ ಟೂರಿಸ್ಟ್ ಬಸ್ಸಿಗೆ ಆಕ್ಸಿಡೆಂಟ್ ಆಗಿ ಸಾವನ್ನಪ್ಪಿರುತ್ತೆ. ಅದೇ ರೀತಿಯಲ್ಲಿ 2015ರಲ್ಲಿ ಕಾಡು ಕೋಣ ಒಂದು ಇದೇ ಶಿಬಿರದ ಪಕ್ಕದಲ್ಲೇ ಒಂದು ರಸ್ತೆ ಅಪಘಾತದಲ್ಲಿ ಸತ್ತಿರುತ್ತೆ. ಈ ವಿಚಾರಗಳು ಕೋರ್ಟ್ ಮೆಟ್ಟಿಲು ಸಮೇತ ಹತ್ತಿರುತ್ತೆ. ನಂತರ 11 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಮತ್ತಿಗೋಡು ಶಿಬಿರದ ಹತ್ತಿರ ಬರುವಂಥ ಹೈವೇಯಲ್ಲಿ 500 ಮೀಟರಿಗೆ ಒಂದೊಂದು ರೋಡ್ ಹಂಪ್ಗಳನ್ನು ಹಾಕುವಂಥದ್ದು ಸಮೇತ Kodagu ಜಿಲ್ಲಾ ಆಡಳಿತಕ್ಕೆ ಕೋರ್ಟ್ ನಿರ್ದೇಶನವನ್ನು ಕೊಟ್ಟಿರುತ್ತೆ. ಈ ಹಂಪ್ಗಳು ಹಾಕಿದ ನಂತರ ನಮ್ಮ Kodagu ಜಿಲ್ಲೆಯ ಏನು ಗೋಣಿಕೊಪ್ಪಲು ಇರ್ಬೋದು, ವಿರಾಜಪೇಟೆ, ಬಾಳೆಲೆ ಇರ್ಬೋದು, ಈ ಭಾಗದ ಎಲ್ಲ ಜನರಿಗೂ ಏನಾದರೆ ಆಸ್ಪತ್ರೆಯ ಅವಶ್ಯಕತೆ ಬಂದಾಗ ನಮಗೆ ಒಂದು ಮೈಸೂರಿನಲ್ಲಿರುವಂಥ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಳ್ಳುವಂಥ ಒಂದು ಸನ್ನಿವೇಶಗಳು ಬಂದಾಗ, ಇಲ್ಲ ಯಾರಿಗಾದ್ರೆ ಆಕ್ಸಿಡೆಂಟ್ ಆದಂಥ ಎಮರ್ಜೆನ್ಸಿಗಳು ಬಂದಾಗ, ಇಲ್ಲ ಹಾರ್ಟ್ ಅಟ್ಯಾಕ್ ಆಗಿನೋ ಮನೆಯಲ್ಲಿ ವಯಸ್ಸಾದಂಥವ್ರನ್ನ ನಾವು ಇಮಿಡಿಯೇಟ್ ಆಗಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಶಿಫ್ಟ್ ಆಗುವಂಥ ಕಾರಣಗಳು ಬಂದಂಥ ಸಂದರ್ಭದಲ್ಲಿ ಹಲವಾರು ಜನ ಹುಣಸೂರು ತಲುಪಲಿಕ್ಕಿಂತ ಮುಂಚಿತವಾಗಿಯೇ ಅವರು ಸತ್ತು ಹೆಣವಾಗಿ ವಾಪಸ್ ಬಂದಂಥ ಘಟನೆ ಹಲವಾರು ಇದೆ. ಇದೆಲ್ಲವೂ ಕೂಡ ಅರಣ್ಯ ಅಧಿಕಾರಿಗಳ ಗಮನದಲ್ಲಿ ಇದೆ. ಹೀಗಾಗಿ ಇಂಥ ಒಂದು ಜಾಗದಲ್ಲಿ ಇವರು ಏನು ಪ್ರವಾಸ ತಾಣವಾಗಿ ಈ ಆನೆ ಶಿಬಿರವನ್ನು ಉನ್ನತೀಕರಣ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಮುಂದಿನ ದಿನದಲ್ಲಿ ಇಲ್ಲಿ ಇರುವ ಸಾಕಾನೆಗಳು ಸಮೇತ ಇದೇ ರೀತಿಯ ಒಂದು ರೋಡಿನಲ್ಲಿ ಆಕ್ಸಿಡೆಂಟ್ ಆಗುವಂಥ ಸಂಭವಗಳು ಖಂಡಿತ ನಡೆಯುತ್ತೆ. ಇದಕ್ಕೆ ಸರ್ಕಾರಗಳು ಹಾಗೂ ಅರಣ್ಯ ಇಲಾಖೆ ಈಗಲೇ ಅದನ್ನ ಎಚ್ಚೆತ್ಕೋಬೇಕಾಗುತ್ತದೆ. ಅದಲ್ಲದೆ ಟ್ರಾಫಿಕ್ಕಿನ ಒಂದು ಪ್ರಾಬ್ಲಮ್, ಈಗಲೇ ಕೊಡಗಿನಲ್ಲಿ ಒಂದು ಹೊಸ ವರ್ಷ ನ್ಯೂ ಇಯರ್ ಬಂದಾಗ 3 ಲಕ್ಷ 2 ಲಕ್ಷ ಟೂರಿಸ್ಟ್ಗಳು ಬರ್ತಾ ಇದ್ದಾರೆ. ನಮ್ಮ ಈ ಏನು Kodagu ಜಿಲ್ಲೆ ಅಷ್ಟೊಂದು ಟೂರಿಸ್ಟ್ನ ಒಂದು ಹೊತ್ಕೊಳ್ಳುವಂಥ ಒಂದು ಜಾಗ ಅಲ್ಲ. ಅದಕ್ಕಿರುವಂಥ ಹೋಮ್ ಸ್ಟೇ ಆಗಲಿ, ಹೋಟೆಲಲ್ಲಿ ಸ್ಟೇ ಮಾಡಲಿಕ್ಕಿರುವ ಫೆಸಿಲಿಟಿಗಳು ಸಮೇತ ಇಲ್ಲ. ಮತ್ತು ಗಾರ್ಬೇಜ್ಗಳು, ಭಾಳಷ್ಟು ಗಾರ್ಬೇಜ್ಗಳು, ಕಸಗಳು ಈ ಒಂದು ಸಣ್ಣ ಹಬ್ಬ ಹುಣ್ಣಿಮೆ ದಿವಸ ಈ ಬರುವ ಟೂರಿಸ್ಟ್ಗಳಿಂದ ಭಾಳಷ್ಟು ನಮಗೆ ತೊಂದರೆ ಆಗ್ತಾ ಇದೆ. ಅರಣ್ಯದೊಳಗೆ ಸಮೇತ ಈ ಗಾರ್ಬೇಜ್ಗಳನ್ನ ಬಿಸಾಡುವಂಥದ್ದು, ಕಸ ಬಿಸಾಡುವಂಥದ್ದು ಹಲವಾರು ಬಾರಿ ಇದೆಲ್ಲ ಪತ್ರಿಕೆಯಲ್ಲಿ ಬಂದಂಥ ವಿಚಾರಗಳು. ಹೀಗಿದ್ದಾಗ ಒಂದು ಅರಣ್ಯ ಅಧಿಕಾರಿಗಳು ಜವಾಬ್ದಾರಿತ ಒಂದು ತೀರ್ಮಾನವನ್ನು ತೆಗೆಯೋದ್ರಲ್ಲಿ ಎಡಗಿದ್ದಾರೆ. ಹಾಗಾಗಿ ನಾವೆಲ್ಲ ಸ್ಥಳೀಯ ಗ್ರಾಮವಾಸಿಗಳು, ರೈತ ಸಂಘಟನೆಯಲ್ಲಿರುವಂಥ ನಾವೆಲ್ಲ ಸದಸ್ಯರುಗಳು, ಮುಖಂಡರುಗಳು ಈ ಒಂದು ಆನೆ ಶಿಬಿರವನ್ನು ಕೂಡಲೇ ನಿಲ್ಲಿಸಬೇಕು. ಇಲ್ಲಿ ಏನು ಈ ಖರ್ಚು ಮಾಡ್ತಾ ಇದ್ದಾರೆ ಹಣನ, ಈ ಹಣನ ಖಂಡಿತವಾಗಿ ರೈಲ್ವೆ ಬ್ಯಾರಿಕೇಡು, ಕಂದಕಗಳನ್ನ ನಿರ್ಮಾಣ ಮಾಡುವಂಥದ್ದು, ಸೋಲಾರ್ ಬೇಲಿಗಳು ಹಾಕಿದರೆ ಬಹುಶಃ ಕೆಲವು ತಿಂಗಳ ಹಿಂದೆ ಆನೆಯಿಂದ ಕೊಲ್ಲಲ್ಪಟ್ಟಂಥವ್ರು ಇವರೆಲ್ಲ ಒಂದು ಜೀವಂತವಾಗಿ ಉಳಿಬೋದಾಗಿತ್ತು. ಎಷ್ಟೋ ಕಾರ್ಮಿಕರ ಜೀವ ಹಾಗೂ ರೈತರ ಜೀವ ನಾವು ಬದುಕಿಸ್ಬೋದಾಗಿತ್ತು ಅಂತ ಹೇಳುವಂಥದ್ದು ಸಮೇತ ಸಾರ್ವಜನಿಕರ ಒಂದು ಅಳಲು.
ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ನಿರ್ದೇಶಕರಾದ ಹರ್ಷಕುಮಾರ್ ಚಿಕ್ಕನರಗುಂದ ಅವರು ಮಾತನಾಡಿ, ಮಾನವ ವನ್ಯಜೀವಿ ಸಂಘರ್ಷ ನಿವಾರಣೆ, ಮತ್ತಿಗೋಡು ಸಾಕಾನೆ ಶಿಬಿರ ಉನ್ನತೀಕರಣ ಮಾಡಬಾರದು ಸೇರಿದಂತೆ ರೈತ ಸಂಘದ ಪ್ರಮುಖರು ಸಭೆಯಲ್ಲಿ ಗಮನ ಸೆಳೆದಿದ್ದು, ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತರಲಾಗುವುದೆಂದರು.
ಈ ಮೀಟಿಂಗು ಮಾನವ ವನ್ಯಪ್ರಾಣಿ ಸಂಘರ್ಷಗಳ ನಿವಾರಣೆ ಬಗ್ಗೆ ಡಿಸ್ಕಷನ್ ನಡೆದಿದೆ. ಇದರಲ್ಲಿ ರೈತರು, ರೈತರ ಮುಖಂಡರು ಮತ್ತು ಜಿಲ್ಲಾಧ್ಯಕ್ಷರು ತುಂಬ ಒಳ್ಳೆಯ ಸಲಹೆಗಳನ್ನು ಕೊಟ್ಟಿರ್ತಾರೆ, ಸೂಚನೆಗಳನ್ನು ನೀಡಿರ್ತಾರೆ ಮತ್ತು ಯಾವ ಥರ ನಿರ್ವಹಣೆ ಮಾಡಲಿಕ್ಕೆ ಡಿಪಾರ್ಟ್ಮೆಂಟ್ ಏನು ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿರ್ತಾರೆ. ಇವತ್ತು EPT ಆಗಲಿ, ಸೋಲಾರ್ ಫೆನ್ಸ್ ಆಗಲಿ ಮತ್ತು ರೈಲ್ವೆ ಬ್ಯಾರಿಕೇಡ್ ಆಗಲಿ, ಎಲ್ಲೆಲ್ಲಿ ಏನೇನು ಮಾಡಬೇಕು, ಯಾವ ಥರ ಮಾಡಬೇಕು ಮತ್ತು ಎಲ್ಲಿ ಮೇಂಟೆನೆನ್ಸ್ ರಿಕ್ವೈರ್ಮೆಂಟ್ ಇದೆ, ಆಮೇಲೆ ದನದ ಕೊಟ್ಟಿಗೆ ಆಗಲಿ, ಅವರಿಗೆ ಸಬ್ಸಿಡಿಯಲ್ಲಿ ಸೋಲಾರ್ ಫೆನ್ಸ್ ಕೊಡೋದಾಗಲಿ ಜಮೀನುಗಳಿಗೆ, ಮತ್ತು ಕಂಪನ್ಸೇಷನ್ ಬಗ್ಗೆ ಆಗಲಿ, ಮತ್ತು ಮತ್ತಿಗೋಡಲ್ಲಿ ನಾವೇನು ಆನೆ ಶಿಬಿರ ಉನ್ನತೀಕರಣ ಮಾಡ್ತಾಯಿದ್ದೀವಿ ಅದ್ರ ಬಗ್ಗೆ ಟೂರಿಸಮ್ ಮಾಡೋದು ಬೇಡ ಅನ್ನೋ ಸಲಹೆಗಳು ಬಂದಿದ್ದಾವೆ. ಇದನ್ನೆಲ್ಲ ನಾವು ಪ್ರೊಸೀಡಿಂಗ್ ಮಾಡಿಬಿಟ್ಟು ಸರ್ಕಾರಕ್ಕೆ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಹಾಕ್ಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಇಲ್ಲಿ ನಾಗರಹೊಳೆ ಮತ್ತು Kodagu ಭಾಗದಲ್ಲಿ ಏನು ಮಾನವ ವನ್ಯಪ್ರಾಣಿ ಸಂಘರ್ಷಗಳಿದ್ದಾವೆ, ಇದನ್ನು ಕಡಿಮೆ ಮಾಡಲಿಕ್ಕೆ ಇವತ್ತಿನ ಸಲಹೆಗಳನ್ನು ನಾವು ಫೀಲ್ಡಲ್ಲಿ ಹಾಕಿಬಿಟ್ಟು ಏನು ಬೇಕೋ ಅದು ಅನುದಾನ ಅದನ್ನು ರಿಕ್ವೆಸ್ಟ್ ಮಾಡಿಕೊಂಡು ಸಂಘರ್ಷವನ್ನು ಕಡಿಮೆ ಮಾಡಲು ಎಲ್ಲ ನಿಟ್ಟಿನಲ್ಲಿ ಕಾರ್ಯಗತವನ್ನು ಮಾಡ್ತೀವಿ.
ಸಭೆಯ ಬಳಿಕ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಮತ್ತಿಗೋಡು ಸಾಕಾನೆ ಶಿಬಿರಕ್ಕೆ ಭೇಟಿ ನೀಡಿ ಚರ್ಚಿಸಿದರಲ್ಲದೆ ಮತ್ತಿಗೋಡು ಸಾಕಾನೆ ಶಿಬಿರ ಉನ್ನತೀಕರಣದಿಂದಾಗುವ ಸಮಸ್ಯೆಗಳ ಬಗ್ಗೆ ರೈತ ಸಂಘದ ಪ್ರಮುಖರು ಅರಣ್ಯಾಧಿಕಾರಿಗಳಿಗೆ ಮನವರಿಕೆ ಮಾಡಿದರು. TV1 news, Cheppudira Roshan, Ponnampet.